ಹಾಯ್, ನಮಸ್ತೆ, welcome to my channel Chirag Chitra YouTube channel. ಇವತ್ತಿನ ರೆಸಿಪಿ ಫಿಶ್ ಅಂದರೆ ಮೀನು. ನಮ್ಮ ಚಿಕ್ಕಮ್ಮ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅನ್ನೋದನ್ನು ನೋಡೋಣ ಬನ್ನಿ ಫ್ರೆಂಡ್ಸ್. ಮೊದಲಿಗೆ ಒಂದು ತೆಂಗಿನಕಾಯಿ, 5-6 ಲವಂಗ, 2 ಚಕ್ಕೆ, 2 ಈರುಳ್ಳಿ ಮಿಕ್ಸಿಯಲ್ಲಿ ರುಬ್ಬಿಕೊಳ್ಳೋಣ. 3 ಈರುಳ್ಳಿಯನ್ನು ದೊಡ್ಡ ದೊಡ್ಡದಾಗಿ ಹಚ್ಕೋತಾ ಇದ್ದಾರೆ. ನಂತರ ಹುಣಸೆ ಹಣ್ಣನ್ನು 100 ಗ್ರಾಮಷ್ಟು ಹುಣಸೆ ಹಣ್ಣನ್ನು ಕಲಸಿ ಇಟ್ಕೋತಾ ಇದ್ದಾರೆ. ಪಕ್ಕದಲ್ಲಿ ಒಗ್ಗರಣೆಗೆ ಎಣ್ಣೆ ಹಾಕಿ ಈರುಳ್ಳಿ ಫ್ರೈ ಮಾಡ್ತಾ ಇದ್ದಾರೆ. ನಮ್ಮ ಅಮ್ಮನ ಕೈ ರುಚಿ ಅಂದರೆ ರುಚಿ ಅಂದರೆ ರುಚಿ. ಕೆಂಪಗೆ ಈರುಳ್ಳಿಯನ್ನು ಬೇಯಿಸ್ತಾ ಇದ್ದಾರೆ. ನಂತರ ಹುಣಸೆ ಹುಳಿ ರಸವನ್ನು ಕಲಸಿಟ್ಟಿದ್ವಲ್ಲ, ಅದನ್ನು ಒಗ್ಗರಣೆಗೆ ಸೇರಿಸ್ಕೋತಾ ಇದ್ದಾರೆ. ಕೆಂಪಗೆ ಆಗೋ ಮಟ್ಟಿಗೆ ಆಗ. ಫ್ರೆಂಡ್ಸ್, 5 kg ಮೀನಿದೆ, ಒಂದು ತೆಂಗಿನಕಾಯಿ ಹಾಕಿದ್ದಾರೆ ನೋಡಿ. ಹುಳಿ ಹಾಕೊಂಡ್ರು ಇವಾಗ ಒಗ್ಗರಣೆಗೆ. ಅದನ್ನು ಸ್ವಲ್ಪ ಕುದಿಸಿ ಖಾರದ ಪುಡಿ ಹಾಕ್ತಾ ಇದ್ದಾರೆ ಇವಾಗ. ಖಾರದ ಪುಡಿ ಹಾಕಿದ ನಂತರ ತೆಂಗಿನಕಾಯಿ ರುಬ್ಬಿದ್ದನ್ನು ಮಸಾಲೆಯನ್ನು ಅಲ್ಲಿಗೆ ಸೇರಿಸ್ಕೋತಾರೆ ನೋಡಿ. ಇವರೇ ನಮ್ಮ ಚಿಕ್ಕಮ್ಮ. ಫ್ರೆಂಡ್ಸ್, ಇವಾಗ ನೋಡಿ, ತುಂಬ ಗಟ್ಟಿಯಾಗಿ ಸಾಂಬಾರು ಮಾಡ್ಕೋಬೇಕು. ಮೀನು ಹಾಕಿದಾಗ ನೀರು ಬಿಟ್ಕೊಳ್ತವೆ, ಅದರಿಂದ ಅವರು ಸ್ವಲ್ಪನೇ ನೀರು ಹಾಕಿ ಗಟ್ಟಿಯಾಗಿ ಸಾಂಬಾರು ಮಾಡ್ಕೋತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಸಮಯ ಕಡಿಮೆ ತಗೋತದೆ. ಈಗ ಕುದಿಯುತ್ತಿರುವ ಸಾಂಬಾರಿಗೆ ಸಾಲ್ಟ್ ಹಾಕ್ತಾಯಿದ್ದಾರೆ ರುಚಿಗೆ ತಕ್ಕಷ್ಟು. ಇವಾಗ ಮೀನು ಹಾಕ್ತಾ ಇದ್ದಾರೆ.
ಫ್ರೆಂಡ್ಸ್, ಇವಾಗ ಮೀನು ಸಾಂಬಾರು ರೆಡಿಯಾಗಿದೆ. ನಾವು ಟೇಸ್ಟ್ ಮಾಡೋದು ತುಂಬ ಚೆನ್ನಾಗಿತ್ತು, ರುಚಿಯಾಗಿ ಕೈ ಕಡಿದುಕೊಳ್ಳೋಷ್ಟು ರುಚಿಯಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ. ಈ ವಿಡಿಯೋ ನೋಡಿದಲ್ಲಿ ಇಷ್ಟವಾದಲ್ಲಿ ಶೇರ್ ಮಾಡಿ, ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. Thank you.